ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ನೇಣಿಗೆ ಕೊಟ್ಟಳ ಗೋಣು. ನಾನು ಕೀರ್ತಿಶ್ರೀ. ರಾಜ್ಯದಲ್ಲಿ ವರದಕ್ಷಿಣೆ ಕಿರುಕುಳಕ್ಕೆ ಬಲಿಯಾಗ್ತಿರೋರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ವರದಕ್ಷಿಣೆ ಅನ್ನೋ ಸಾಮಾಜಿಕ ಪಿಡುಗಿಗೆ ಕಡಿವಾಣ ಹಾಕಲು ಸಾಧ್ಯ ಆಗ್ತಾನೆ ಇಲ್ಲ. ಇದರ ನಡುವೆ ಗಂಡಂದಿರು ನೀಡೋ ಕಿರುಕುಳ ತಾಳಲಾರದೆ ಹಲವು ಜೀವಗಳು ಬಲಿಯಾಗ್ತಿವೆ. ಈ ಪಟ್ಟಿಗೆ ಬಾಗಲಗುಂಟೆ ಠಾಣಾ ವ್ಯಾಪ್ತಿಯ ಪೂಜಾ ಸೇರ್ಪಡೆಯಾಗಿದ್ದಾರೆ. ಹತ್ತಾರು ವರ್ಷ ಬಾಳಿ ಬದುಕಬೇಕಿದ್ದ ಯುವತಿ ಮೃತಪಟ್ಟಿದ್ದಾಳೆ. ಇದೇನು ಆತ್ಮಹತ್ಯೆಯೋ ಕೊಲೆಯೋ ಅನ್ನೋದು ಗೊತ್ತಾಗಿಲ್ಲ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಅದ್ದೂರಿಯಾದ ಸಮಾರಂಭ. ಅದ್ದೂರಿ ಸಮಾರಂಭದಲ್ಲಿ ಶಾಸ್ತ್ರೋಕ್ತವಾಗಿ ತಾಳಿ ಕಟ್ಟುತ್ತಿರೋ ಮದುಮಗ, ಸಂಬಂಧಿಕರ ಎದುರು ತಲೆ ತಗ್ಗಿಸಿ ತಾಳಿ ಕಟ್ಟಿಸಿಕೊಳ್ತಿರೋ ಯುವತಿ, ಇವೆಲ್ಲ ಮೂರು ವರ್ಷಗಳ ಹಿಂದೆ ಭದ್ರಾವತಿಯ ಮಂಜುನಾಥ ಕಲ್ಯಾಣ ಮಂಟಪದ ಸಂತಸದ ದೃಶ್ಯಗಳು. ಹೀಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ವಧುವರರ ಹೆಸರು ಪೂಜಶ್ರೀ ಮತ್ತು ನಂದೀಶ್ ಅಂತ. ಮೂರು ವರ್ಷದ ಬಳಿಕ ಸೀನ್ ಕಟ್ ಮಾಡಿದ್ರೆ ಸಂತಸ ಮಾಯವಾಗಿ ಸೂತಕ ಛಾಯೆ ಆವರಿಸಿದೆ. ಯುವತಿಯ ಬಾಳಿಗೆ ಕಂಟಕವಾಯಿತು ಅನೈತಿಕ ಸಂಬಂಧ, ಪತಿಗೆ ಅಕ್ರಮ ಸಂಬಂಧ, ಮನೆಯವರಿಗಿತ್ತ ಧನದಾಹ. ಮೂರು ವರ್ಷಗಳ ಹಿಂದೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದ ಪೂಜಶ್ರೀ ಮತ್ತು ನಂದೀಶ್ ಒಂದು ವರ್ಷ ನೆಮ್ಮದಿಯಿಂದ ಜೀವನ ಸಾಗಿಸ್ತಿದ್ರು. ಪೂಜಶ್ರೀ ಖಾಸಗಿ ಬ್ಯಾಂಕ್ ಕ್ಯಾಶಿಯರ್ ಆಗಿದ್ರೆ ನಂದೀಶ್ ಗಾರ್ಮೆಂಟ್ಸ್ ಒಂದರಲ್ಲಿ ಸ್ಟೋರ್ ಮ್ಯಾನೇಜರ್ ಆಗಿದ್ದ. ಹೀಗೆ ಒಂದು ವರ್ಷ ಸುಖ ಸಂಸಾರ ನಡೆಸಿದ್ದವರ ಬಾಳಲ್ಲಿ ಒಬ್ಬ ಯುವತಿ ಎಂಟ್ರಿ ಕೊಟ್ಟಿದ್ಲು. ಆಕೆ ಬೇರಾರೂ ಅಲ್ಲ, ನಂದೀಶನ ಸಹಪಾಠಿ, ಎಕ್ಸ್ ಲವರ್. ನಂದೀಶ್ ಮದುವೆಯಾಗಿದ್ರು. ತನ್ನ ಮಾಜಿ ಪ್ರೇಯಸಿಯ ನಂಟು ಬಿಟ್ಟಿರ್ಲಿಲ್ವಂತೆ. ಆಕೆಯ ಜೊತೆಗೆ ಅಕ್ರಮ ಸಂಬಂಧ ಮುಂದುವರಿಸಿದ್ನಂತೆ.
ಒಂದೆಡೆ ಗಂಡನಿಗೆ ಬೇರೊಬ್ಬಳ ಜೊತೆ ಅಫೇರ್ ಇತ್ತು, ಇನ್ನೊಂದೆಡೆ ಗಂಡನ ಮನೆಯವರಿಗೆ ಹಣದ ದಾಹ ಹೇಳ ತೀರದ್ದಾಗಿತ್ತು ಅಂತ ಪೂಜಶ್ರೀ ಮನೆಯವರು ಆರೋಪಿಸ್ತಾರೆ. ಆತನಿಗೆ ಇನ್ನೊಂದು ಸಂಬಂಧ ಇದ್ದಾಗ ನಮ್ಮ ಹುಡುಗಿಯನ್ನ ಮದುವೆಯಾಗಿದ್ಯಾಕೆ? ಮದುವೆಯಾದ ಬಳಿಕ ಹೆಂಡತಿ ಹಿಂದೆ ಸುತ್ತೋದು ಬಿಟ್ಟು ಅಕ್ರಮ ಸಂಬಂಧ ಬೆಳೆಸಿಕೊಂಡಿದ್ಯಾಕೆ? ಅಲ್ಲದೆ ನಮ್ಮ ಹುಡುಗಿಗೆ ನಂದೀಶನ ಚಿಕ್ಕಮ್ಮಂದಿರು ಪ್ರತಿದಿನ ಕಾಟ ಕೊಡ್ತಿದ್ರು. ಹಣ ತೆಗೆದುಕೊಂಡು ಬಾ, ಮನೆ ಬರೆಸಿಕೊಂಡು ಬಾ ಅಂತ ಟಾರ್ಚರ್ ಕೊಡ್ತಿದ್ರು. ಈಗ ಸಾಹಿಸಿ ನಮ್ಮ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಹೇಳ್ತಿದ್ದಾರೆ. ನಮಗೆ ನ್ಯಾಯ ಕೊಡಿಸಿ ಅಂತ ಅವರ ಸಂಬಂಧಿ ಮಂಜುಳಾ ಮನವಿ ಮಾಡಿದ್ದಾರೆ.
ಅವ್ರಿಗೆ ಬೇರೆ ಕಡೆನೂ ಅಫೇರ್ ಇದೆ ಅಂತೆ ಅವನಿಗೆ. ಅವ್ನಿದ್ದನ್ನು ಯಾಕೆ ಸರ್ ಮದ್ವೆ ಮಾಡ್ಕೋಬೇಕಿತ್ತು ಅವಳನ್ನ? ನಾವು ಚಿಂದ ಮಕ್ಳುಗಳು ಸಾಕಿ ಬೇರೆಯವ್ರ ಮನೆ ಕೊಟ್ಟು ಅವ್ರು ಈ ತರ ಮಾಡಿದಾಗ ನಮ್ಗೆ ಎಷ್ಟು ನೋವಾಗುತ್ತೆ ಹೇಳಿ ಸರ್. ಅವಾಗ ಈ ತರ ಮಾಡ್ಬೋದಾ ಅವರು ನಮಗೆ? ಸುಮ್ಮನೆ ದಿನಾ ಟಾರ್ಚರು, ನಮ್ ಮನೆ ಬೇಕು, ನಂಗೆ ಒಡವೆ ಬೇಕು, ದುಡ್ಡು ಬೇಕು, ಸಂಬಳ ತಗೊಬಂದ್ ಕೊಡು ನನಗೆ, ನಿಮ್ಮ ಅಪ್ಪನ ಮನೇಲಿ ನನಗೆ ಮನೆ ಬರ್ಸ್ಕೊಡು, ಸೈಟ್ ತಗೊಡು ಅಂತೆಲ್ಲ ಕೇಳಿ ಅವಳಿಗೆ ಟಾರ್ಚರ್ ಕೊಟ್ಟು ಅವ್ರ ಚಿಕ್ಕಮ್ಮದಿರು ಅವ್ರ ಅತ್ತೆದಿರೆಲ್ಲ ಟಾರ್ಚರ್ ಅವಳಿಗೆ, ಹೊಡಿಯಕ್ ಬರೋದು, ಬೈಯಕ್ ಬರೋದು, ಕೆಟ್ಟ ಕೆಟ್ಟದಾಗಿ ಮಾತಾಡೋದು ಅವಳಿಗೆ. ನಾನು ಯಾವಳನ್ನ ಇಟ್ಕೊಂತೀನಿ, ನೀನ್ ಅವಳ ತರ ಇದೀಯಾ, ಹಂಗೆ ಹಂಗೆ ಅಂತ ಅವಳ ಬೇರೆಯವ್ರ ಬಗ್ಗೆ ಕಂಪೇರ್ ಮಾಡಿ ಇವಳಿಗೆ ಹೇಳೋದು, ಆ ಥರ ಎಲ್ಲ ಮಾಡಿ ಮೊನ್ನೆ ಕರ್ಕೊಂಡು ಹೋಗಿ ಹೊಡೆದು ಸಾಯಿಸಿ ಅವನೇ ನೇತಾಕಿರೋದು ಸರ್ ಅವನ್ನ.
ಲಕ್ಷ ಲಕ್ಷ ಹಣದಲ್ಲಿ ಮಾಡಿದ್ರಂತೆ ಮಗಳ ಮದುವೆ. ರಾಜಿಯಾಗಿ ಪತ್ನಿಯನ್ನ ಕರೆದೊಯ್ದಿದ್ನಂತೆ ಗಂಡ. ಮೂರು ವರ್ಷಗಳ ಹಿಂದೆ ಭದ್ರಾವತಿಯ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಗಳ ಮದುವೆ ಮಾಡಿದ್ವಿ ಅಂತ ಪೂಜಶ್ರೀ ತಾಯಿ ಚಂದ್ರಕಲಾ ಹೇಳ್ತಾರೆ. ಮದುವೆ ಮಾಡಿಕೊಟ್ಟ ಬಳಿಕ ಚೆನ್ನಾಗಿಯೇ ಇದ್ರು. ಆದ್ರೆ ನಂದೀಶನಿಗೆ ಒಂದು ಅಕ್ರಮ ಸಂಬಂಧ ಇದೆ ಅಂತ ಗೊತ್ತಾಗಿತ್ತು. ಅಲ್ಲದೆ ನಂದೀಶನ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದ ಯುವತಿ ಬಂದು ಗಲಾಟೆ ಮಾಡಿದ್ಲಂತೆ. ಈ ವೇಳೆ ಪೂಜಾ ಮೇಲೆ ಹಲ್ಲೆ ಮಾಡಿದ್ರಂತೆ. ಕೊನೆಗೆ ಬಾಗಲಗುಂಟೆ ಠಾಣೆಯಲ್ಲಿ ರಾಜಿ ಪಂಚಾಯಿತಿ ನಡೆದಿತ್ತಂತೆ. ಇನ್ಮುಂದೆ ಹೀಗೆಲ್ಲ ಮಾಡಲ್ಲ ಅಂತ ಭರವಸೆ ನೀಡಿದ್ನಂತೆ. ಆದ್ರೆ ಈಗ ನೋಡಿದ್ರೆ ಮಗಳ ಜೀವ ತೆಗೆದಿದ್ದಾನೆ ಅಂತ ಚಂದ್ರಕಲಾ ಹೇಳ್ತಾರೆ.
ನಮ್ಮ ತಂದೆಯವರು ಇವರು ನಮ್ಮ ಇವ್ರ ಹತ್ರ ಮೂವತ್ತು ಲಕ್ಷ ದುಡ್ಡು ಇಸ್ಕೊಂಡು ನಾನು ನನ್ನ ಮಗಳು ಮದುವೆ ಮಾಡಿಕೊಟ್ಟೆ ಸರ್ ಇವ್ರಿಗೆ. ಇವ್ರು ಏನು ಮಾಡಿದ್ರು ಅಂತ ಗೊತ್ತಿಲ್ಲ, ನನ್ನ ಮಗಳನ್ನ ಹಿಂಗೆ ಇದು ಮಾಡಿಬಿಟ್ಟು ಸೂಸೈಡ್ ಮಾಡಿ ಬಂದು ಸರ್ ನಮ್ಮ ಮನೆಗೆ. ಇದಕ್ಕೆ ಮುಂಚೆನೂ ಪಂಚಾಯತಿ ಮಾಡಿದ್ದ, ಇವ್ನು ಬೇರೆ ಯಾರನ್ನೋ ಇಟ್ಕೊಂಡವನೇ ಅದೆಲ್ಲ ಬಂದು ಆ ಹುಡ್ಗಿ ಬಂದು ಇವ್ರ ಮನೇಲೆಲ್ಲ ಗಲಾಟೆ ಮಾಡಿ ಇದು ಮಾಡಿದ್ಲು. ಆಮೇಲೆ ಆ ಹುಡ್ಗಿ ಕರ್ಕೊಂಡೋಗಿ ಎಲ್ಲ ಇದು ಮಾಡಿದ್ಕೆ ತಾಳಿ ಸರ ಎಲ್ಲ ಕಿತ್ತಿ ಇಲ್ಲೆಲ್ಲ ಪರ್ಚಿ ಕಳಿಸ್ಬಿಟ್ಟಿದ್ರು. ಸ್ಟೇಷನ್ ಇದೆ, ಸ್ಟೇಷನ್ಗೆ ಬಂದು ಮೂರು ದಿವಸ ಇಲ್ಲೇ ಕುತ್ಕೊಂಡು ನನ್ನ ಮಗಳಿಗೆ ಇದು ಮಾಡಿ ಸರ್ ಅಂತ ಅಂದೆ. ಆಮೇಲೆ ಇನ್ನೊಂದ್ಸತಿ ಮಾಡಲ್ಲ, ನಾನು ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿ ಕರ್ಕೊಬಂದು ಅವತ್ತಿಂದನೂ ಬರೀ ಹಿಂಸೆ ಕೊಟ್ಕೊಂಡು ಆ ಹುಡ್ಗಿಗೆ ಹೊಡಿಯೋದು ಬಡಿಯೋದು, ಮಾ ನಿಮ್ಮ ಮನೆ ಹಂಗೆ, ನಿಮ್ಮ ಮನೇಲಿ ಹಿಂಗೆ ಅಂತ ಏನೇನೋ ಕೆಟ್ಟ ಕೆಟ್ಟದಾಗಿ ಬೈಯೋದು, ಇದು ಮಾಡೋದು ಮಾಡವ್ನೆ.
ಸಂಜೆ ಹೊತ್ತಿಗೆ ಮನೆಗೆ ಕರೆದೊಯ್ದ, ರಾತ್ರಿಗೆ ಚಟ ಕಟ್ಟಿದ್ದ. ಪೂಜಾ ಮನೆಯವರಿಗೆ ಕರೆ ಮಾಡಿ ಎಸ್ಕೇಪ್ ಆಗಿದ್ದ ಕೇಡಿ. ತಮ್ಮ ಮಗಳಿಗೆ ಗಂಡನ ಮನೆಗೆ ಹೋಗೋಕೆ ಇಷ್ಟವೇ ಇರಲಿಲ್ಲ. ನಾನು ಸಹ ಮಗಳಿಗೆ ಏನೂ ಯೋಚನೆ ಮಾಡಬೇಡ, ನಾಳೆ ಬೆಳಗ್ಗೆ ಬಾ ಅಂತ ಹೇಳಿ ಕಳಿಸಿದ್ದೆ. ಸಂಜೆ ಸುಮಾರು ಏಳು ಕಾಲಿಗೆ ನಮ್ಮ ಮನೆ ಬಳಿ ಬಂದಿದ್ದ ನಂದೀಶ್ ಮಗಳನ್ನ ಏಳು ಮುಕ್ಕಾಲಿನ ಹೊತ್ತಿಗೆ ಮನೆಗೆ ಕರೆದೊಯ್ದಿದ್ದ. ಬಳಿಕ ರಾತ್ರಿ ಸುಮಾರು ಎಂಟು ಇಪ್ಪತ್ತರ ಹೊತ್ತಿಗೆ ಕರೆ ಮಾಡಿ ನಿಮ್ಮ ಮಗಳು ನೇಣು ಹಾಕಿಕೊಂಡಿದ್ದಾಳೆ ಅಂತ ಕರೆ ಮಾಡಿದ್ದ. ವಾಪಸ್ ನಾವು ಕರೆ ಮಾಡಿದ್ರೂ ಉತ್ತರಿಸಲಿಲ್ಲ. ನಾವು ಇಲ್ಲಿ ಬಂದು ನೋಡಿದಾಗ ಮಗಳನ್ನ ಮಲಗಿಸಿದ್ರು. ಪೊಲೀಸರು ಬರದೆ ಮಗಳ ಶವ ಇಳಿಸಿದ್ಯಾಕೆ ಅಂತ ಪೂಜಶ್ರೀ ತಾಯಿ ಚಂದ್ರಕಲಾ ಪ್ರಶ್ನಿಸಿದ್ದಾರೆ.
ಆಮೇಲೆ ಏಳು ಕಾಲಲ್ಲಿ ಕರ್ಕೊಂಡು ಏಳು ಕಾಲಲ್ಲಿ ಕರ್ಕೊಂಬಂದ ಮನೆಗೆ. ಇಲ್ಲಿಗೆ ಬಂದಾಗ ಏಳು ಮುಕ್ಕಾಲಾಗಿತ್ತಂತೆ. ಏಳು ಮುಕ್ಕಾಲಲ್ಲಿ ಫೋನ್ ಮಾ ಬಂದೆ ಕಣ್ ಮಮ್ಮಿ ಅಂದ್ಲು. ಸರಿ ಆಯ್ತು ಕಣವ್ವ, ಹುಷಾರು ಕಣವ್ವ, ಏನು ಯೋಚನೆ ಮಾಡಬೇಡ, ಬೆಳಗ್ಗೆ ಹೊತ್ನಂತೆ ಬಾ ಅಂತ ನಾನು ಹೇಳ್ದೆ. ಎಂಟು ಕಾಲು ಎಂಟು ಇಪ್ಪತ್ತರಲ್ಲಿ ಫೋನ್ ಮಾಡಿಬಿಟ್ಟು ನಿನ್ನ ಮಗಳು ನೇಣ ಕಂಡವಳೆ, ಅದೇನು ಬಂದು ನೋಡಮ್ಮ ಅಂತ ಅಂದ ಅಷ್ಟೇ ಸರ್. ಏನು ಮಾಡ್ದೋ ಅಂತ ಫೋನ್ ಮಾಡಿದೆ, ಮತ್ತೆ ಫೋನ್ ಎತ್ತಲಿಲ್ಲ ಸರ್. ನಾವು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರೊಳಗೆ ಒಂಬತ್ತು ಇಪ್ಪತ್ತಾಗಿತ್ತು. ಆಮೇಲೆ ನನ್ನ ಮಗ ಇರಲಿಲ್ಲ, ಅವ್ನು ಬಂದು ಎಲ್ಲ ಎಲ್ಲಿ ಅಂತ ಅಲ್ಲೆಲ್ಲ ಮನೆ ಹತ್ರ ಹೋಗಿ ಹುಡ್ಕಿದ್ರೆ ಮಗುನ ಪಕ್ಕದ ಮನೆಯವ್ರ ಕೈಲಿ ಕೊಟ್ಬಿಟ್ಟು ಓಡ್ ಬಂದ್ಬಿಟ್ಟವ್ರೆ. ಇವರು ಪೊಲೀಸ್ನವ್ರು ಬರ್ದಾನೆ, ಇವ್ನು ಹೆಂಗ್ ಸರ್ ಹಗ್ಗ ಕುಯ್ದ, ಇವ್ನು ಹೆಂಗ್ ಇದು ಮಾಡ್ದ?
ಪೂಜಶ್ರೀ ಸಾವಿನ ಸುದ್ದಿ ಕೇಳಿ ಚಿಕ್ಕಪ್ಪನಿಗೆ ಹಾರ್ಟ್ ಅಟ್ಯಾಕ್. ಗಂಡನ ಅನೈತಿಕ ಸಂಬಂಧಕ್ಕೆ ಹೋಗಿದ್ದು ಎರಡು ಜೀವ. ಯಾವಾಗ ಬಾಗಲಗುಂಟೆ ಬಳಿಯ ಸೀಡೇದಹಳ್ಳಿಯಲ್ಲಿ ಪೂಜಶ್ರೀಯನ್ನ ಸಾಯಿಸಿದ್ದಾರೆ ಅನ್ನೋ ವಿಚಾರ ಗೊತ್ತಾಯಿತು. ಅವರ ಚಿಕ್ಕಪ್ಪ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಪೂಜಶ್ರೀ ತಾಯಿ ಚಂದ್ರಕಲಾಗೆ ಒಬ್ಬ ಸಹೋದರಿ ಇದ್ದಾರೆ. ಅವರು ಭದ್ರಾವತಿಯಲ್ಲಿ ವಾಸವಾಗಿದ್ದಾರೆ. ಪೂಜಶ್ರೀ ತಾತ ನಿಂಗಣ್ಣ ಅಲ್ಲಿ ಇದ್ರಂತೆ. ಈ ವೇಳೆ ಅವರಿಗೆ ವಿಚಾರ ತಿಳಿಸಲು ಕರೆ ಮಾಡಿದ್ದಾರೆ. ಯಾವಾಗ ಚಿಕ್ಕಮ್ಮನ ಮಕ್ಕಳು ಪೂಜಶ್ರೀ ಸಾವಿನ ಸುದ್ದಿ ತಿಳಿಸಿದ್ರು, ಅವರ ತಂದೆ ಆ ಶಾಕ್ನಿಂದ ಮೃತಪಟ್ಟಿದ್ರು. ಅವರ ಶವ ಸಂಸ್ಕಾರ ನಡೆಸಿ ಬಂದಿದ್ದೇನೆ, ನ್ಯಾಯವೇ ಇಲ್ಲ ಅಂತ ನಿಂಗಣ್ಣ ಪ್ರಶ್ನಿಸಿದ್ದಾರೆ.
ಆಡಿ ಈಗ ಇವು ಮೊನ್ನೆ ದಿವಸ ನನಗೆ ಫೋನ್ ಮಾಡಿದ್ರು.
ಹಿಂಗೆ ಹಿಂಗೆ ಪೂಜನ್ಗೆ ಹಿಂಗೆ ಹೊಡೆದಾಕ್ಬಿಟ್ಟವ್ರೆ ಅಂತೇಳಿ. ನನ್ನ ಮ ಅಲ್ಲಿ ಇನ್ನೊಬ್ಬ ಮಗಳಿದ್ದಾಳೆ ಭದ್ರಾವತಿಯಲ್ಲೇ. ಅವ್ರ ಮಕ್ಕಳು ಒಬ್ಳು ಇಂಜಿನಿಯರು, ಇನ್ನೊಬ್ಳು ಸೆಕೆಂಡ್ ಇಯರ್ ಇಂಜಿನಿಯರಿಂಗು. ಅವರು ಇವರು ಫೋನ್ ಮಾಡಿದ ತಕ್ಷಣ ನನ್ನ ಮಗಳಿಗೆ ಹೇಳಿದ್ದಾರೆ. ನನ್ನ ಮಕ್ಕಳು ಮೊಮ್ಮಕ್ಕಳು, ಮಾಮ ಪೂಜಕ್ಕನ ಹೊಡೆದಾಕ್ಬಿಟ್ರಂತೆ ಅಂತ ಅಂದ್ಲು. ಆ ಶಾಕಿಗೆ ಅವನು ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ ಸರ್. ನಿನ್ನೆ ದಿವಸ ಬಂದ್ ಮಾಡ್ಬಂದೆ. ಇವರು ನಾಲ್ಕು ದಿವಸದಿಂದ ನಮಗೆ ಈ ಥರ ಮಾಡ್ತಾ ಇದ್ದಾರೆ, ಇನ್ನೂ ಬಾಡಿಗೆ ಕೊಟ್ಟಿಲ್ಲ, ಇದು ಮಾಡಿಲ್ಲ, ಎಲ್ಲ ಇದು ಮಾಡ್ತಾ ಇದ್ದಾರೆ ಸರ್. ಇದು ನ್ಯಾಯನೇ ಇಲ್ವಾ ಸರ್ ಇಲ್ಲಿ?